ಕುಮಟಾ ಪಟ್ಟಣದ ಗಿಬ್ ಹೈಸ್ಕೂಲ್ ಮೈದಾನದಲ್ಲಿ ಭಗವಾನ್ ಸದ್ಗುರು ಶ್ರೀಧರ ಸ್ವಾಮಿಗಳ ಜೀವನ ಆಧಾರಿತ ಅಪರೂಪದ ನಾಟಕ ವರದಪುರದ ವರದಯೋಗಿ ಮಾರ್ಚ್ 2ರ ಶನಿವಾರ ರಾತ್ರಿ 9 ಗಂಟೆಗೆ ಪ್ರದರ್ಶನಗೊಳ್ಳಲಿದೆ. ಸಿಂಚನ ಕಲೆ ಮತ್ತು ಗ್ರಾಮೀಣ ಅಭಿವೃದ್ಧಿ ಟ್ರಸ್ಟ್ ಸಹಯೋಗದಲ್ಲಿ ಶ್ರೀ ಗಜಾನನ ಕಲೆ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ಕುಮಟಾ ಪಟ್ಟಣದ ಗಿಬ್ ಹೈಸ್ಕೂಲ್ ಮೈದಾನದಲ್ಲಿ ಭಗವಾನ್ ಸದ್ಗುರು ಶ್ರೀಧರ ಸ್ವಾಮಿ ಜೀವನ ಆಧಾರಿತ ಅಪರೂಪದ ನಾಟಕ ವರದಪುರದ ವರದಯೋಗಿ ಶನಿವಾರ ರಾತ್ರಿ 9 ಗಂಟೆಗೆ ಪ್ರದರ್ಶನಗೊಳ್ಳಲಿದೆ. ಈಗಾಗಲೇ ಧರಣಿ ಮಂಡಲ ಮಧ್ಯದೊಳಗೆ, ಸೂರ್ಯ ಚುಂಬನ ಹೀಗೆ ಹಲವಾರು ಸಮಾಜಮುಖಿ ಯಶಸ್ವಿ ನಾಟಕಗಳನ್ನು ಬರೆದ ಹೊನ್ನಾವರ ಮಣ್ಣಿಗೆಯ ಎಂಜಿ ವಿಷ್ಣು ಅವರು ಈ ಶ್ರೀಧರ ಸ್ವಾಮಿಗಳ ಕುರಿತಾದ ನಾಟಕಕ್ಕೆ ರಂಗರೂಪ ಕೊಟ್ಟಿದ್ದು, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ರಂಗ ತಪಸ್ವಿ ಜಿಡಿ ಭಟ್ ಕೆಕ್ಕರ್ ಅವರು ನಿರ್ದೇಶನ ಮಾಡಿದ್ದಾರೆ. ಸುಮಾರು 45ಕ್ಕೂ ಹೆಚ್ಚು ಕಲಾವಿದರು ನಾಟಕದಲ್ಲಿ ಪಾತ್ರ ನಿರ್ವಹಿಸುತ್ತಿದ್ದು, ಈಗಾಗಲೇ ಯಶಸ್ವಿ ಮೂರು ಪ್ರದರ್ಶನಗಳು ನಡೆದಿದ್ದು, ಅಪಾರ ಜನ ಮೆಚ್ಚುಗೆಯನ್ನ ಗಳಿಸಿ ನಾಲ್ಕನೇ ಪ್ರದರ್ಶನಕ್ಕೆ ಅಣಿಯಾಗುತ್ತಿದೆ. ಅದ್ಭುತವಾದ ಸಂಗೀತ, ಅಪರೂಪದ ನೆರಳು, ಬೆಳಕಿನ ಸಂಯೋಜನೆ, ಉತ್ತಮ ಧ್ವನಿ ಹಾಗೂ ವಿಶಿಷ್ಟವಾದ ವಸ್ತ್ರ ವಿನ್ಯಾಸ, ಎಲ್ಲ ಕಲಾವಿದರ ಅತ್ಯುತ್ತಮ ಅಭಿನಯ ಪ್ರೇಕ್ಷಕರನ್ನು ಬೇರೊಂದು ಲೋಕಕ್ಕೆ ಕೊಂಡೊಯ್ಯುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರೀ ಶ್ರೀಧರ ಸ್ವಾಮಿಗಳ ಭಕ್ತರು, ಕಲಾಭಿಮಾನಿಗಳು ಆಗಮಿಸಿ ನಾಟಕದ ಯಶಸ್ಸಿಗೆ ಸಹಕರಿಸಬೇಕೆಂದು ಸಂಘಟಕರು ವಿನಂತಿಸಿದ್ದಾರೆ. Canara Plus News, Kumta.